ಕಾಣಿಸಿಕೊಳ್ತಾ ಇದ್ದಿ.
ನೀವು ತರ್ತೀರಿ ಅಂತ ಇದು ಹಾಕೊಂಡಿದ್ದು ನಾನು.
ಓಹೋ, ಹೇಳಿದ್ದೌದಲ್ಲ ನಾನು.
ಶಾಸ್ತ್ರಿಗಳೇ, ಬರೇ ನಿಮ್ಮದು ಬಾಯಲ್ಲೇ ಆಯ್ತು.
ಹಾ ಹೌದು, ಕೈಯಲ್ಲಿ ಏನಾದ್ರು ಮಾಡುವ ಹೇಳಿದ್ರೆ ಹೊಟ್ಟೆ ನೋವು ಶುರುವಾಗ್ತದೆ ನಿನಗೆ.
ಸುಮ್ಮನೆ ಶಾಸ್ತ್ರಿಗಳೇ ತಮಾಷೆ ಮಾಡಬೇಡಿ.
ಏನಂತ ತಿಳಿದಿದೆ?
ಹಾಗಲ್ಲ, ನೀವೇನ್ ಹೇಳಿದ್ರಿ ಆವಾಗ ಹೋಗುವಾಗ?
ಬ್ರಾಹ್ಮಣರು ಸುಳ್ಳು ಹೇಳೋದುಂಟ?
ಅದೇ ನನಗೆ ಅನುಮಾನ ಈಗ.
ಒಂದು ಕಡೆಯಲ್ಲಿ ಸುಳ್ಳು ಹೇಳ್ತಾರೆ ಸಂತರ್ಪಣೆಯಲ್ಲಿ.
ಎಲ್ಲಿ? ಹಾ
ಎಲ್ಲ ಊಟ ಕೂತಾಗ ಕೈ ಮುಗಿದುಕೊಂಡು ಬಂದೆವು, ಏನಿಲ್ಲ, ಒಂದು ಅನ್ನ ಸಾರು ಮಾತ್ರ ನಿಮಗೆಲ್ಲ ದಣಿಸಿದ್ದು.
ಹಾ ಹಾ ಹಾ
ಅಪ್ಪಟ ಸುಳ್ಳು ಹಾಕುದು ಕಂಡಬಟ್ಟ ಲೆಕ್ಕ ತಪ್ಪಿ ಹಾಕ್ತಾರೆ, ಮ್ಯಾಲಿನ ಮೇಲೆ ಬರುತ್ತೆ, ಹೇಳುವುದು ಸುಳ್ಳು.
ಹಾ ಅಷ್ಟು ಬೇಕು ಬೇಕಾ? ಹಾ
<laughs> ಅಲ್ಲಿ ಒಂದು ಬಿಟ್ಟರೆ ಬ್ರಾಹ್ಮಣ ಎಂದಿಗೂ ಸುಳ್ಳಾಡುವವನಲ್ಲ, ಗೊತ್ತಾಯ್ತಾ?
ಸರಿ. ಅಲ್ಲ,
ಬ್ರಾಹ್ಮಣರನ್ನು ಸಾಕ್ಷಿಗೆ ಬಳಸಿಕೊಳ್ಳಬಾರದು ಹೇಳಿ ನಿರ್ಣಯ ಮಾಡಿದ್ದು ಅದೇ ಕಾರಣಕ್ಕೆ ಅವರಿಗೆ ಸುಳ್ಳು ಹೇಳಲಿಕ್ಕೆ ಬರುವುದಿಲ್ಲ.
ಹೌದು,
ಹಾ, ನ್ಯಾಯಾಲಯದಲ್ಲಿ ಸುಳ್ಳೇ ಪ್ರಧಾನ ಕೆಲಸ.
ಖಂಡಿತ.
ಈಗ ಸೀರೆ ತಂದಿದ್ದೇನೆ ಏನೋ ಮತ್ತೆ
ಹಾ ಶಾಸ್ತ್ರಿಗಳೇ, ಸೀರೆ ತಂದ್ರ?
ಹೌದೇ.
ಅಯ್ಯೋ ದೇವರೇ, ಶಾಸ್ತ್ರಿಗಳು ನನ್ನ ಬಂಗಾರ ಶಾಸ್ತ್ರಿಗಳು, ನನ್ನ ಬಂಗಾರ ಶಾಸ್ತ್ರಿಗಳೇ, ಸೀರೆ ತಂದ್ರ?
ಇಲ್ಲಿ ಬಾ, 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 ಇಲ್ಲಿ ಬಾ. ಕೊಡುವ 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 ಸೀರೆ ಕೊಡುವ. ಎಂಟೂವರೆ ಸಾವಿರ. ಕೈ ಮುಟ್ಟಿ ನೋಡು,
ಯಾಕೆ ಶಾಸ್ತ್ರಿಗಳೇ ಕೈ ಯಾಕೆ?
ಹಣ ಲೆಕ್ಕ ಮಾಡಿದ್ದು, ಅದರ ಅದರ ಬಿಸಿ ಇನ್ನೂ ಆರ್ಲಿಲ್ಲ.
ಏ ದೇವರೇ, ಎಣಿಸಿದ್ದು ಹೌದಾ?
ಹೌದಪ್ಪ, ಪ್ರಭುಗಳ ಅಂಗಡಿಗೆ ಹೋದೆ, ಮಾರಿಗ ಪ್ರಸಂಗಿ.
ಹಾ, ಏನಂತೆ?
ಸೀರೆ ಯಾರಿಗೆ ಅಂತ ಯಾಕಪ್ಪ ಅವ್ರಿಗೆ ಅವ್ರಿಗೆ ಅವರಿಗೆ ಅಂತದಕ್ಕಪ್ಪ, ಅವ್ರಿಗೆ ವ್ಯಾಪಾರ ಆದ್ರೆ ಸಾಕಲ್ಲ.
ಅದೇ ಹೇಳುವುದು ಅಲ್ವಾ?
ಚರ್ಚೆ ಸಹಿತ ಮಾಡಲಿಲ್ಲ ನಾನು.
ಹಾ,
ನನ್ನ ಮುಸುಡಿಗೆ ಒಂದಿಷ್ಟಾದ್ರೂ ಬಿಟ್ಟು ನಾವು ಪಕ್ಕಾ ವ್ಯಾಪಾರಿ ಅವ.
ಅಧಿಕ ಪ್ರಸಂಗ ಮಾತಾಡ್ತಾ ಬಿಡ್ತಿದ್ದ.
ಹೌದು, ಹಾಳಾಗಿ ಹೋಗ್ಲಿ ಅಂತ ತಂದಿದ್ದೆ.
ಹಾ, ಹೌದಾ?
ಕೊಡುವ ಕೊಡುವ ಬಾ.
ಕೊಡಿ ಶಾಸ್ತ್ರಿಗಳೇ, ಹಾ ಕೊಡಿ ಶಾಸ್ತ್ರಿಗಳೇ, ಕೊಡಿ
ಅಯ್ಯೋ ಅಯ್ಯೋ, ಅಂದ್ರೆ ಸೀರೆ ಉಂಟು ಹೇಳಿದ ಮೇಲೆ ಎಷ್ಟು ಬೇಗ ಆ ಸೀರೆ ಉಡುವುದು ಅಂತ ನಿಮಗೆ.
ಕೊಡಿ ಶಾಸ್ತ್ರಿಗಳೇ,
ಅಯ್ಯೋ ದೇವರೇ, ಕೊಡುವ ಈಗ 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 ಎಷ್ಟು ಭಾರ ಉಂಟು ನೋಡು, ಒಳ್ಳೆ ಜರಿ ಸೀರೆ.
ಶಾಸ್ತ್ರಿಗಳೇ, ಆದಿತು ಬರ್ತೇನೆ.
ಎಲ್ಲಿ ಒಳಗೆಲ್ಲಿ
ಸೀರೆ ಉಟ್ಕೊಂಡು ಬರ್ಲಿಕ್ಕೆ
ಸೀರೆ ಇಲ್ಲ ಉಡ, ಇಲ್ಲ ಉಡೆ, ಹೇಗೆ ಲಂಗ ಬಿಚ್ಚು.
ಸುಮ್ಮನಿರ್ತೀರ ಶಾಸ್ತ್ರಿಗಳೇ? ಅಯ್ಯ ಶಾಸ್ತ್ರಿಗಳೇ, ನಾಚಿಕೆ ಆಗುದಿಲ್ಲ ನನಗೆ ಇಲ್ಲಿ ಉಡ್ಲಿಕ್ಕೆ.
ಓ ಅಯ್ಯಯ್ಯೋ, ನೀನು ಯಾವ ಸೀಮೆಯವಳ?
ಯಾಕೆ?
ಏನು ಹೇಳ್ತಾರೆ ಗೊತ್ತುಂಟ?
ಹಾ
ಅಸಂತುಷ್ಟೋ ದ್ವಿಜೋ ನಷ್ಟ ಸಂತುಷ್ಟಶ್ಚ ಮಹೀಪತಿ. ಬ್ರಾಹ್ಮಣ ಸಿಕ್ಕಿದ್ರಲ್ಲಿ ತೃಪ್ತಿಯನ್ನು ತೋರ್ಬೇಕು.
ಹ್ಮ್
ತೃಪ್ತಿ ತೋರ್ಲಿಲ್ಲ ಅವ ಇದ್ದು ಸತ್ತ ಹಾಗೆ.
ಹಾ
ಮಹಾರಾಜ ಎಷ್ಟು ಸಿಕ್ಕಿದ್ರು ಸಾಲದು ಇನ್ನೂ ಬರಲಿ ಅಂತ ಹೇಳ್ಬೇಕು.
ಹಾ
ಅವ ಸಾಕು ಹೇಳಿದ, ಅವ ಸತ್ತ ಹಾಗೆ.
ಹಾ
ಸ ಲಜ್ಜಾ ಗಣಿಕಾ ನಷ್ಟ ನಿರ್ಲಜ್ಜಾತ ಕುಲಾಂಗನ. ಗಣಿಕೆಯಾದವಳು ಲಜ್ಜೆ ಬಿಟ್ರೇನೆ ಬದುಕಿದವಳು ಅಂತ ಅರ್ಥ.
ಶಾಸ್ತ್ರಿಗಳೇ,
ಲಜ್ಜೆ ಆಗ್ತದೆ ಹೇಳುವವಳು ಗಣಿಕೆಯೇ ಅಲ್ಲ.
ಶಾಸ್ತ್ರಿಗಳೇ, ಎಂತವಳಾದ್ರೂ ನಾನು ಹೆಣ್ಣಲ್ವಾ?
ಹೆಣ್ಣಾದ್ರೇನು
ಹೆಣ್ಣಿಗೆ ನಾಚಿಕೆ ಎನ್ನುವುದು ಇರುವುದಿಲ್ವಾ? ಅದು ಸ್ತ್ರೀ ಸಹಜ ಅಲ್ವಾ?
ಪ್ರಾಕೃತಿಕವಾದ ಗುಣ.
ಹಾ
ಹೆಣ್ಣು ಅನ್ನಿಸಿಕೊಂಡವಳಿಗೆ ಒಂದನೇ ಸ್ಥಾನದಲ್ಲಿ ಇರುವುದೇ ನಾಚಿಕೆ, ಎರಡನೇ ಸ್ಥಾನದಲ್ಲಿ ಹೆದರಿಕೆ.
ಹೌದು. ಹಾ ಹಾಗಾಗಿ ಒಳಗುಟ್ಕೊಂಡು ಬರ್ತೇನೆ ಅಂತ ಹೇಳಿ
ಸಮ ಸಮ ನಾಚಿಕೆ ಒಂದು ಕೆಲಸ ಮಾಡೆ, ಬೇಡ ಬೇಡ ಬೇಡ, ಇಲ್ಲೇ ಅವಳು, ನಾನು ನೋಡುವುದಿಲ್ಲ.
ಇಲ್ಲೇ
ಇಬ್ಬರೇ ಇರುವುದಲ್ಲ, ನಾ ಈಚೆಗೆ ಮುಖ ಹಾಕಿ ನೋಡ್ತೀನಿ ಈಚೆ.
ಶಾಸ್ತ್ರಿಗಳೇ ತಿರುಗಿ ನಿಲ್ತೀರಾ?
ಹೌದೌದು, ತಿರುಗಿ ತಿರುಗಿ ಆಯ್ತು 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 ಆಯ್ತು.
ಆದಿತ್ತು, ಆ ಕಡೆ ತಿರುಗಿ ಕೂತ್ಕೊಳ್ಳಿ. ಶಾಸ್ತ್ರಿಗಳೇ, ದೇವ್ರೇ, ಎಷ್ಟು ಭಾರ ಉಂಟು ಶಾಸ್ತ್ರಿಗಳ ಸೀರೆ.
ಮತ್ತೆ ಮತ್ತೆ ಎಂಟೂವರೆ ಸಾವಿರ ಕೊಟ್ಟದ್ದು ನಾನು.
ಕಾಲು ಅಗಲ,
ಅದೇ ಕಾಲಾಗಲ ಅಂತ ತಿಳ್ಕೊಂಡಿದ್ದೇನೆ. ಅಷ್ಟು ನೀನು ನೋಡಿದ್ರೆ ಗೊತ್ತಾಗ್ತದೆ ಕೂಡಲೇ ಕಾಲಾಗಲ ಅಂತ.
ಬಣ್ಣ ಶಾಸ್ತ್ರಿಗಳೇ, ಬಣ್ಣ ಬದನೆಕಾಯಿ ಬಣ್ಣ ಅಲ್ಲ, ಆಕಾಶ ಬಣ್ಣ.
ಓ, ಬಣ್ಣ ಬದನೆಕಾಯಿ ಅಲ್ಲ, ಆಕಾಶ. ಹೌದು, ಆಕಾಶ ಆಕಾಶ.
ಬುಟ್ಟು ಬುಟ್ಟಿ.
ಓ ಹೌದು ಹೌದು.
ಶಾಸ್ತ್ರಿಗಳೇ ನೋಡ್ಬೇಡಿ, ಸೀರೆ ಉಡ್ತೇನೆ, ನೋಡ್ಬೇಡಿ ಶಾಸ್ತ್ರಿಗಳೇ, ಸೀರೆ ಉಡ್ತೇನೆ, ಈ ಕಡೆ ತಿರುಗಬೇಡಿ ಶಾಸ್ತ್ರಿಗಳೇ.
ಓ ಇಲ್ಲ, ನಾನು ನೋಡುವುದಿಲ್ಲ, ನಾನು ನೋಡುವುದಿಲ್ಲ. ಆ ನೀವು ಹುಟ್ಟು ಬಂದರೆ ಸಾಕು. ಓ ಆಯ್ತು, ಇಲ್ಲ ನೋಡುದಿಲ್ಲ. ಓ
ಏ ದೇವ್ರೇ, ಶಾಸ್ತ್ರಿಗಳೇ, ಏನಿದು? ನಾಯಿ ಓಡಿಕೊಳ್ಳುವ ರಾಣಿಯ ನಾನು ಕೊಡಿ ಬೇಕು ಈ ಸೀರೆ. ಸೀರೆ ಇದು, ಸೀರೆ ಇದು. ನಿಮಗೆ ಆಗದೆ ಇದ್ರೆ ಒಂದು ಸೀರೆ ತಂದುಕೊಳ್ಳೋದಕ್ಕೆ ಆಗದೆ ಇದ್ರೆ ಹೇಳ್ಬಹುದಿತ್ತು. ನಿಮಗೆ ಯಾಕೆ ಬೇಕಿತ್ತು ನನ್ನ ಮನೆ ಸಾವಾಸ?
ಇದು ನಮ್ಮ ಮನೆ. ಈ ಗೋಣಿ ಯಾವುದು ಅಂತ ಗೊತ್ತಾದದ್ರಿಂದ ಈಗ ಇಲ್ಲ, ಇದು ಏನು ಪವಾಡ ಅಂತ ಗೊತ್ತಾದದ್ದೇ ಗೋಣಿ ಯಾವುದು ಎನ್ನುವುದರಿಂದ.
ಮಾತಾಡಬೇಡಿ ಶಾಸ್ತ್ರಿಗಳೇ, ಮಾತಾಡಬೇಡಿ, ನನಗೆ ಸಿಟ್ಟು ಬಂದಿದೆ. ಯಾವುದು?
ಇದು ನಾಯಿ ಮಲ್ಕೊಳ್ಳುವ ಗೋಣಿ.
ಮಾತಾಡಬೇಡಿ ನೀವು, ನಾಚಿಕೆ ಆಗುದು ನಿಮಗೆ.
ಅದರ ವಾಸನೆಯೇ ಹೇಳ್ತದೆ.
ನನ್ನ ಮರ್ಯಾದೆ ತೆಗಿಬೇಕೆನ್ನುವ ಆಸೆ ಇದ್ರೆ ನೇರವಾಗಿ ಮಾತಿನ ಮೂಲಕ ಮರ್ಯಾದೆ ತೆಗಿಬಹುದು.
ಇದು ನನ್ನ ಎಂಥದ್ದು ಅಂತ ಗೊತ್ತ.
ಈ ಗೋಣಿ ತಂದು ಕೊಟ್ಟು ನಾನು ಉಟ್ಕೊಳ್ಳುದಾ? ಶಾಸ್ತ್ರಿಗಳೇ, ನಿಮಗೆ ನನ್ನ ಮನೆ ಸಹವಾಸ ಯಾಕೆ ಬೇಕಿತ್ತು? ಒಂದು ಸೀರೆ ತಂದು ಕೊಡೋದು ಯೋಗ್ಯತೆ ಇಲ್ಲದೆ ಇದ್ರೆ ಆಗುದಿಲ್ಲಪ್ಪ, ನನಗೆ ಯೋಗ್ಯತೆ ಇಲ್ಲ ಅಂತ ಹೇಳ್ಬಹುದು.
ನನ್ನ ಕೈ ಮುಟ್ಟಿ ನೋಡು ಅಂದೆ.
ಎಂತದ್ ಬಿಟ್ಟು ನಿಮ್ಮ ಕೈ?
ನೋಟು ಇದು ಹಣ ಲೆಕ್ಕ ಮಾಡಿ ಮಾಡಿ ಕೈ ಬಿಸಿ ಎಷ್ಟು ಆಗಿದೆ ಅಂತ ನಿನಗೆ ಗೊತ್ತಿಲ್ಲ.
ಹಾ, ಗೊತ್ತುಂಟು. ಸುಮ್ಮನೆ ಶಾಸ್ತ್ರಿಗಳೇ, ಬರೇ ಹೇಳ್ಕೊಳ್ಳೋದು ಬಿಟ್ಟರೆ ಕೈಯಲ್ಲಿ ಏನೂ ಆಗುದಿಲ್ಲ. ಅದೇ ಹೇಳಿದ್ ನಾನು ನಿಮಗೆ.
ಸ್ವಲ್ಪ ಸಮಾಧಾನ
ಎಂತ ಸಮಾಧಾನ ಮಾಡ್ಕೊಳ್ಳುವುದು? ಈ ಗೋಣಿ ಉಡ್ಬೇಕಾ ನಾನು?
ಪೂರ ನೀನೊಬ್ಬಳೇ ತಗೊಳ್ಳುಂದ, ನಂಗೊಂದು ಚೂರು ಅವಕಾಶ ಕೊಡಬಾರ್ದು?
ಹಾ, ಎಂತದ್ ಎಂತದ ಅವಕಾಶ ಕೊಡ್ಬೇಕು? ಅವಕಾಶ ಕೊಟ್ಟರೆ ಮಾರುತ್ತ ಭಾಷಣ ಬಿಗಿತೀರಿ ನೀವು.
ಏನಿಲ್ಲ.
ಹಾ,
ಇಂಥ ಪವಾಡ
ಹೇಗಾಯ್ತು?
ಹೇಗಾಯ್ತು?
ನಾನು ಮರ್ಯಾದೆ ತೆಗೆಯೋದಕ್ಕಲ್ವಾ?
ಅಲ್ಲ, ಆ ಗೋಣಿ ನಮ್ಮ ಮನೆ ಮಲ್ ನಾಯಿ ಮಲ್ಕೊಳ್ಳುವಂಥ ಗೋಣಿ ಆದದ್ರಿಂದ ವಿಷಯ ಅಂತ ಅಂತ ಗೊತ್ತಾದ್ದು ನನಗೆ.
ನೀವೇ ಮಾಡಿದ್ದಲ್ವಾ? ಅಂದ್ರೆ
ಸೀರೆ ತಕೊಂಡು ಬಂದೆ,
ಹಾ
ಮನೆ ಜಗಲಿಯಲ್ಲಿಟ್ಟೆ.
ಹಾ
ಮನೆಯಲ್ಲಿ ಯಾರಿಲ್ಲ, ಹೊಟ್ಟೆಪಾಡು ಹಸಿವು ತಡಿಲಿಕ್ಕಾಗಿಲ್ಲ.
ಹಾ ಸರಿಯಪ್ಪ.
ಸೀದಾ ಒಳಗೆ ಹೋದೆ, ಹೊಟ್ಟೆಪಾಡು ಮಾಡಿಕೊಂಡು ಸೀದಾ ಹೊರಗೆ ಬಂದೆ.
ಹಾ ಹಾ
ಸೀರೆ ಕಟ್ಟು ಹಾಗೇ ಇತ್ತು.
ಹಾ
ಬಹುಶಃ ನಾನು ಒಳಗೆ ಹೋದಾಗ ನಮ್ಮ ಮಾಣಿ ಬಂದಿರಬೇಕು.
ಹಾ ಹ್ಮ್
ಅವನಿಗೊಂದು ಮಾತು ಹೇಳಿದ್ದೆ, ಮಗ ನಿನಗೆ ಜರಿ ಶಾಲೆ ತಂದು ಕೊಡ್ತೇನೆ, ದಿನಾ ಪೂಜೆಗೆ ಹೋಗಬೇಕು ಅಂತ.
ಹಾ ಹಾ ಹ್ಮ್
ಎಲ್ಲಿಯೋ ಕಟ್ಟು ಬಿಡಿಸಿತು, ಶಾಲಲ್ಲ ಅಂತ ಗೊತ್ತಾದ ಕೂಡಲೇ ಸೀರೆಯನ್ನು ಬದಲಾಯಿಸಿತು, ಗೋಣಿ ತಂದು ಇಟ್ಟಿತು.
ಹಾ, ಓಹೋ,
ಹಾ ದೇವರೇ, ಮಾಣಿಯ ಕಿತಾಪತಿಯೇ.
ಹಾಗಾದ್ರೆ ಇಷ್ಟೆಲ್ಲ ಮಾಡಿದ್ದು ಆ ಮಾಣಿಯ.
ಹಾ ಹೌದು, ನನ್ನ ಮಾಣಿ.
ಗೊತ್ತುಂಟು ಶಾಸ್ತ್ರಿಗಳು, ನನಗೆ ಗೊತ್ತುಂಟು.
ಏನು
ಯಾಕಂತ ಹೇಳಿದ್ರೆ ಸಾಧಾರಣದ ಮಾಣಿ ಅಲ್ಲ ಅವ.
ಏನು?
ಮೊನ್ನೆ ದಿನ ಮಾರ್ಗದಲ್ಲಿ ಬರುವಾಗ ನನಗೂ ಸಿಕ್ಕಿದ್ದ ಆ ಮಾಣಿ.
ಹಾ. ಹಾ.
ಏನೇ ರಾಣಿ, ನಿನ್ನ ಮನೆಗೆ ನನ್ನ ಅಪ್ಪ ಬಂದಿದ್ದ ನಾ ಕೇಳ್ದ.
ಹಾ. ಅಬ್ಬ,
ಅವನಿಗೆ ಎಷ್ಟು ಅಧಿಕ ಪ್ರಸಂಗ ಆ ಮಾಣಿಗೆ.
ಅಲ್ಲಿವರೆಗೂ ಗೊತ್ತಾಯ್ತಾ?
ಹಾ
ಊರಿನಲ್ಲಿ ಗುಸು ಗುಸು ಶುರುವಾಗಿದೆ, ನಮ್ಮ ಮಾನಿಗೂ ಗೊತ್ತಾಯ್ತಾ?
ಹಾ ಮಾಣಿ ನಮ್ಮನೆಗೆ.
ಗೊತ್ತಾಗ ಅದಕ್ಕಿಂತ ಗೊತ್ತಾಗ್ಲಿಕ್ಕಿಲ್ಲ ಬಿಡು.
ಅಲ್ಲ, ನಾನು ಹೇಳಿದೆ ನಮ್ಮನೆಗೆ ನಿನ್ನ ಅಪ್ಪ ಯಾಕೆ ಬರ್ತಾರ, ನನ್ನ ಹತ್ರ ಕೇಳಿದೆ ನೀನು ಅಧಿಕ ಪ್ರಸಂಗ ಯಾಕೆ ಅಂತ ಕೇಳಿದೆ.
ಹಾ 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 ಹಾ. ಹಾ.
ಆಗ ರಾಣಿ ಒಂದಲ್ಲ ಒಂದು ದಿನ ಕಲಸಿಯೇ ಕಲಿಸ್ತಾನೆ ಈ ಮಾಣಿ ಅಂತ ಹೇಳಿ ಹೊರಟು ಹೋಗ್ಬೇಕವ.
ಹಾ. ಹಾ.
ಅವನಿಗೆ ಎಷ್ಟು ಧೈರ್ಯ ಇರ್ಬೋದು ಆ ಮಾಣಿಗೆ.
ಸಮ ಕಲಿಸಿಬಿಟ್ಟ ಮಾಣಿ ಕೊಟ್ಟ ನಿನಗೊಂದು ಗೋಣಿ.
ಹಾ, ಅದೇ ಹೇಳುದು, ಜೋರಿದ್ದ ಆ ಮಾಣಿ. ಅವನ ಮುಖ ನೋಡಿದ್ರೆ ಸಿಟ್ಟು ಬರ್ತದೆ ನನಗೆ.
ಇವತ್ತು ಮನೆ ಹೋದವ ಅವನ ಬೆನ್ನಿನ ಚರ್ಮ ಕಿತ್ತು ಅದರಿಂದ ಎರಡು ಎಕ್ಕಡ ಮಾಡಿಸಿಕೊಂಡು ತಂದು ನಿಂಗೆ ಕೊಡ್ತಾನೆ.
ಹಾ ಹಾ,
ಏನು ಹೆದರಬೇಡ.
ಹೌದಾ?
ಹಬ್ಬ ದೇವರೇ, ಏನು ಹೇಳಬೇಕು? ನೋಡಿ ಸೀರೆ ಗತಿ.
ಶಾಸ್ತ್ರಿಗಳೇ, ಶಾಸ್ತ್ರಿಗಳೇ, ಶಾಸ್ತ್ರಿಗಳೇ.